ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Arun kumar N keyboard YouTube channel ಇಂದ ಮಾತಾಡ್ತಾ ಇದ್ದೀನಿ. ರಾಗ ಪರಿಚಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಮತ್ತೊಂದು ಸಂಗೀತ ಸಂಚಿಕೆಯಲ್ಲಿ ಶಿವರಂಜಿನಿ ರಾಗವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಶಿವರಂಜಿನಿ ರಾಗದಲ್ಲಿ ಬರುವ ಚಲನಚಿತ್ರಗಳ ಗೀತೆಗಳು ಎಷ್ಟು, ಅದು ಯಾವುದು ಹಾಗೂ ಶಿವರಂಜಿನಿ ರಾಗದ ವಿಚಾರವನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಿದ್ದೇನೆ. ಮೊದಲನೇದಾಗಿ ಶಿವರಂಜಿನಿ ರಾಗದ ಒಂದು ಸಣ್ಣ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಈ ಶಿವರಂಜಿನಿ ರಾಗ ಇಪ್ಪತ್ತೆರಡನೇ ಕರಹರ ಪ್ರಿಯದ ಜನ್ಯ ರಾಗವಾಗಿದ್ದು, ಇದು ಒಂದು ಹೌಡವ ಹೌಡವ ರಾಗ. ಹೌಡವ ಹೌಡವ ರಾಗ ಅಂದರೆ ಆರೋಹಣ ಮತ್ತು ಅವರೋಹಣ. ಇದನ್ನ ಇಂಗ್ಲಿಷ್ನಲ್ಲಿ ಪೆಟಟಾನಿಕ್ ಸ್ಕೇಲ್ ಅಂತಲೂ ಸಹ ಕರೀತಾರೆ. ಶಿವರಂಜಿನಿ ರಾಗದಲ್ಲಿ ಆರೋಹಣ ಹಾಗೂ ಅವರೋಹಣ ನೋಡೋದಾದ್ರೆ ಶಿವರಂಜಿನಿ ರಾಗದಲ್ಲಿ ಐದು ಸ್ವರಗಳಿವೆ. ವೀಕ್ಷಕರೇ, ಶಿವರಂಜಿನಿ ರಾಗದಲ್ಲಿ ಆರೋಹಣ ಹಾಗೂ ಅವರೋಹಣ ನೋಡೋದಾದ್ರೆ ಸ ರೇ ಗ ಪ ಧ ಸ ಸ ಧ ಪ ಗ ರೇ ಸ. ಆರೋಹಣ ಸ ರೇ ಗ ಪ ಧ ಸ, ಅವರೋಹಣ ಸ ಧ ಪ ಗ ರೇ ಸ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲಾ ಪ್ಯಾಥೋ ಸಾಂಗ್ಗಳು ಹಾಗೂ ಶೋಕಗೀತೆಗಳು ಈ ಶಿವರಂಜಿನಿ ರಾಗದಲ್ಲೇ ಸಂಯೋಜನೆಗೊಂಡಿರುತ್ತೆ. ಈ ಶಿವರಂಜಿನಿ ರಾಗದಲ್ಲಿ ಬರುವ ಚಲನಚಿತ್ರಗಳ ಗೀತೆಗಳ ಹಾಡುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಅದಕ್ಕೂ ಮುನ್ನ ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಈ ಶಿವರಂಜಿನಿ ರಾಗ ತಗೊಂಡಾಗ ಬಹುತೇಕ ನೆನಪಾಗುವುದು ಇದೇ ಹಾಡು. ಇದು ರಥಸಪ್ತಮಿ ಚಿತ್ರದ್ದು. ಅದು ನುಡಿಸ್ತಾ ಹೋಗ್ತೀನಿ, ಅದು ಯಾವ ಹಾಡು ಅಂತ ನೀವೇ ಕಂಡುಹಿಡೀರಿ. ಈ ಹಾಡು ನೀ ಬರೆದ ಕಾದಂಬರಿ ಚಿತ್ರದ್ದು.
ಈ ಹಾಡು ಸಹ ಶಿವರಂಜಿನಿ ರಾಗದಲ್ಲಿ ಸಂಯೋಜನೆಗೊಂಡಿದೆ. ಈ ಹಾಡು ಅದೇ ರಾಗ ಅದೇ ಹಾಡು ಎಂಬ ಚಿತ್ರದ್ದು. ಈ ಹಾಡು ಸಹ ಶಿವರಂಜಿನಿ ರಾಗದಲ್ಲಿ ಸಂಯೋಜನೆಗೊಂಡಿದೆ. ಈ ಹಾಡು ಮನೆ ದೇವರ ಚಿತ್ರದ್ದು. ಈ ಹಾಡು ಸಹ ಶಿವರಂಜಿನಿ ರಾಗದಲ್ಲಿ ಸಂಯೋಜನೆಗೊಂಡಿದೆ. ಈ ಹಾಡು ಇಂದ್ರಜಿತ್ ಚಿತ್ರದ್ದು. ಈ ಹಾಡು ಸಹ ಶಿವರಂಜಿನಿ ರಾಗದಲ್ಲಿ ಸಂಯೋಜನೆಗೊಂಡಿದೆ. ಈ ಹಾಡು ಪ್ರೇಮದ ಕಾಣಿಕೆ ಚಿತ್ರದ್ದು. ಈ ಹಾಡು ಸಹ ಶಿವರಂಜಿನಿ ರಾಗದಲ್ಲಿ ಸಂಯೋಜನೆಗೊಂಡಿದೆ. ಈ ಹಾಡು ಸೇನಾದಿ ಅಪ್ಪಣ್ಣ ಚಿತ್ರದ್ದು.
ನಿನಗಾಗಿ ಓಡೋಡಿ ಬಂದೆ ಎಂಬ ಹಾಡನ್ನು ಶಿವರಂಜಿನಿ ರಾಗದಲ್ಲಿ ಸಂಯೋಜನೆ ಮಾಡಿದ್ದಾರೆ. ಈ ಹಾಡು ಬಂಧನ ಚಿತ್ರದ್ದು, ಪ್ರೇಮದ ಕಾದಂಬರಿ. ಈ ಹಾಡು ಸಹ ಶಿವರಂಜಿನಿ ರಾಗದಲ್ಲಿ ಸಂಯೋಜನೆಗೊಂಡಿದೆ. ಈ ಹಾಡು ಆಟೋ ರಾಜ ಚಿತ್ರದ್ದು. ನಲಿವ ಗುಲಾಬಿ ಹೂವೆ ಈ ಹಾಡು ಸಹ ಶಿವರಂಜಿನಿ ರಾಗದಲ್ಲಿ ಸಂಯೋಜನೆಗೊಂಡಿದೆ. ಶಿವರಂಜಿನಿ ರಾಗದಲ್ಲಿ ಆ ಶಿವನ ಹಾಡು ಸಹ ಈ ರಾಗದಲ್ಲಿರುವುದು. ಈ ಹಾಡು ಸಹ ಶಿವರಂಜಿನಿ ರಾಗದಲ್ಲಿ ಸಂಯೋಜನೆ ಮಾಡಿದ್ದಾರೆ. ಹಾಗೆಯೇ ಶಿವರಂಜಿನಿ ರಾಗದಲ್ಲಿ ಬರುವ ಕೆಲವು ಜನಪದಗಳ ಗೀತೆಗಳನ್ನು ಸಹ ತಿಳಿಸುತ್ತಿದ್ದೇನೆ. ಸ್ನೇಹಿತರೆ, ಈ ಜನಪದ ಹಾಡು ಸಹ ಶಿವರಂಜಿನಿ ರಾಗದಲ್ಲೇ ಸಂಯೋಜನೆಗೊಂಡಿದೆ. ತಾಳಿ ತಾಳಿ ಚಿನ್ನದ ತಾಳಿ ಎಂಬ ಹಾಡು ಸಹ ಇದೇ ಶಿವರಂಜಿನಿ ರಾಗದಲ್ಲಿ ಸಂಯೋಜನೆಗೊಂಡಿದೆ. ಸ್ನೇಹಿತರೆ, ಇದೇ ರೀತಿ ಹೆಚ್ಚಿನ ಸಂಗೀತದ ವಿಡಿಯೋಗಳಿಗೆ Arun Kumar N keyboard YouTube ಚಾನೆಲ್ನ ವೀಕ್ಷಿಸಿ ಎಂದು ಹೇಳುತ್ತಾ, ನಮ್ಮ ಚಾನೆಲ್ನ ಹಾಗೂ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಯಾವ ಹಾಡು ಅಥವಾ ಯಾವ ರಾಗದ ಪರಿಚಯ ಬೇಕು ಎಂದು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ.